ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮಟ್ಕ ಎಲ್ಲ ಕಡೆಗೆ ಹೆಚ್ಚಾಗಿ ನಡೆದಿದೆ. ಆದರೆ ಹುದಲಿ ಗ್ರಾಮದಲ್ಲಿ, ಬೆಳಗಾವಿ ತಾಲೂಕಿನ ಹುದಲಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಟ್ಕ ನಡೀತಾ ಇದೆ. ಕಳೆದ ಅನೇಕ ವರ್ಷಗಳನ್ನು ನಡೀತಾ ಇದೆ. ಇಲ್ಲಿ 3 ಜನ ಮಟ್ಕಾ ಬುಕ್ಗಳು ದೊಡ್ಡ ಪ್ರಮಾಣದಲ್ಲಿ ಮಟ್ಕವನ್ನು ಆಡ್ತಾ ಇದ್ದಾರೆ. ನಂತರ ಇಲ್ಲಿ ಏನು ಬರೆದು ಕೊಡ್ತಾನೆ ಅವನಿಗೆ 5,000 ಪಗಾರ ಇದೆ. ನಂತರ ತಿಂಗಳ ಲೆಕ್ಕ ಮಾಡಿ ಕೊಡೋನಿಗೆ 25,000 ಪಗಾರ ಇಟ್ಟಿದ್ದಾರೆ. ಅಂದರೆ ಈ 3 ಜನ ಎಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಟ್ಕ ಆಡ್ತಾರಂತೆ ಇದರಿಂದ ಊಹಿಸಬಹುದು. ನಂತರ ಮಾರಿಯಾಳ ಪೊಲೀಸ್ ಅಧಿಕಾರಿಗಳು ಗೊತ್ತಿದ್ದು ಕೂಡ ಗೊತ್ತಿಲ್ಲದಂತೆ ವರ್ತನೆ ಮಾಡ್ತಾ ಇದ್ದಾರೆ ಅಥವಾ ಹಪ್ತಾ ವಸೂಲಿಗೆ ಏನಾದರೂ ಇಳಿದಿದ್ದಾರೆ. ಇವರನ್ನು ಕೇಳಿದರೆ ಇಲ್ಲ, ಏನು ಯೂಟ್ಯೂಬ್ ಚಾನಲ್ದವ್ರು ಇದ್ದಾರೆ, ಅವರು ಮಹಾರಾಷ್ಟ್ರ ಪೊಲೀಸರಿಗೆ ಬೇಕಾದವರಿದ್ದಾರೆ, ಕರ್ನಾಟಕ ಪೊಲೀಸರಿಗೆ ಬೇಕಾದವರಿಲ್ಲ ಅಂತೇಳಿ ಏನಾದರೂ ಒಂದು ಕುಂಟು ನೆಪ ಹೇಳ್ತಾ ಇದ್ದಾರೆ. ಇದನ್ನು ಆಯುಕ್ತರು ಗಮನಿಸಬೇಕಾಗ್ತದೆ. ನಂತರ ಆಶ್ಚರ್ಯಕರ ಸಂಗತಿ ಅಂದರೆ ಗರ್ದಿ ಗಮ್ಮತ್ ಬಾಪುಗೌಡರು ಕೂಡ ಇದನ್ನು ಗಮನಿಸಬೇಕು. ಯಾಕಂದರೆ ಜನ್ಮಭೂಮಿ ಇಲ್ಲಿ ಅವರು ವರದಿ ಮಾಡಬೇಕಾಗ್ತದೆ. ಅದಕ್ಕೆ ಹಿಂದೆ 7 ಗೌಡರು ಪಾಟೀಲ ಒಂದು ಹೇಳಿದ ಏನಂಥೇಳಿ, 7 ಊರು ಗೌಡ ಪಾಟೀಲ್ ಅಂತ ಏನು ಹೇಳಿದರು, ಇದು ಗರ್ದಿ ಗಮ್ಮತ್ತಲ್ಲ ಗರ್ದಿ ಗುಮ್ಮತ್ ಅಂತೇಳಿ. ನೀವು ಗುಮ್ಮನೆ ಯಾಕೆ ಕೂತಿದ್ದೀರಿ, ಎಲ್ಲ ನಿಮ್ಗೆ ಗೊತ್ತಿದೆ. ನೀವೇನಾದರೂ ವರದಿ ಮಾಡಿದ್ರೆ ನಾವು ಕೂಡ ಈ ವರದಿಯನ್ನು ಅಂದರೆ ನಮ್ಮ ವಾಹಿನಿಯನ್ನು ಬಂದ್ ಮಾಡ್ತೇವೆ. ಒಟ್ಟಾರೆ ನಿಮ್ಮ ಎಡೆಯಲ್ಲಿ ಕತ್ತಿ ಬಿದ್ದಿದೆ, ಆದರೆ ನೀವು ಬೇರೆಯವರ ಎಡೆಯಲ್ಲಿ ನೊಣ ಹುಡುಕುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಪಾಪುಗೌಡ್ರೆ, ಗರ್ದಿ ಗಮ್ಮತ್ತಾಗಬೇಕು, ಗರ್ದಿ ಗುಮ್ಮತ್ತಾಗಬಾರ್ದು. ಯಾರ್ಯಾರು ಗುಮ್ಮಬೇಕು ಅವರನ್ನು ಗುಮ್ಮಬೇಕು. ನಿಮ್ಮ ಊರಲ್ಲಿ ನಿಮ್ಗೆ ಗುಮ್ಮಲಿಕ್ಕೆ ಆಗಿಲ್ಲ, ಹಿಂಗೆ ಬೇರೆ ಕಡೆಗೆ ನೀವು ವರದಿ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ. ಎಲ್ಲ ಕಡೆಗೆ ಸಮಾನ ದೃಷ್ಟಿಯಿಂದ ನೋಡಬೇಕಾಗ್ತದೆ. ನಂತರ ಹುದಲಿ ಗ್ರಾಮ ತಮಗೆ ಗೊತ್ತಿದೆ, ಗಾಂಧೀಜಿಯವರು ಕಾಲಿಟ್ಟಂಥ ನಾಡ ಇದು, ಪವಿತ್ರ ನಾಡ. ಇಲ್ಲಿ ಸ್ವಚ್ಛತಾ ಉಳಿಸ್ಕೊಳ್ಬೇಕಾದ್ದು ಎಲ್ಲರ ಕರ್ತವ್ಯ. ನಂತರ ಈ 3 ಜನರ ಮೇಲೆ FIR ಯಾವಾಗ ದಾಖಲಾಗ್ತದೆ ಕಾದು ನೋಡಬೇಕು. ನಾವು ಈಗ ಹಿಂದೆ 2 ವರದಿಗಳನ್ನು ಕೂಡ ಮಾಡಿದ್ದು. ಅದರ ಮಾರಿಯಾಳ ಪೊಲೀಸರು ಏನು ಹೇಳ್ತಾರಂದರೆ, ನಾವು ಮಹಾರಾಷ್ಟ್ರದ ಪೊಲೀಸರ ಪರವಾಗಿದ್ದೇವೆ ಅಂತೆ, ಕರ್ನಾಟಕದ ವಿರೋಧ ಇದ್ದೇವೆ ಅಂತೇಳಿ ಅವ್ರು ಏನಾದ್ರು ಒಂದು ಕುಂಟು ನೆಪ ಇದ್ದಾರೆ. ಒಟ್ಟಾರೆ ಈ ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ತೈತೆ ಕಾದು ನೋಡಬೇಕು. ಒಟ್ಟಾರೆ ಏನು ಗರ್ದಿ ಗಮ್ಮತ್ತಿದೆ, ಅದು ಗರ್ದಿ ಗುಮ್ಮತ್ತಾಗಬಾರ್ದು. ಯಾರು ಇಂದಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನಾಳೆ ಮತ್ತೊಂದು ರೀತಿ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.